ಅಲ್ಲ ಕಣೆ ತಂಗಿವ, ಇನ್ಮ್ಯಾಗೆ ಮನೇಲಿ ನನ್ ಮಾಟ ನಡೆಯಕ್ಕಿಲ್ಲ ಕಮ್ಮಿ. ಇನ್ಮ್ಯಾಗ ನಾವ ಮಾಡ್ಬೇಕು ನೋಡು, ಮಾಡಿಲ್ಲ ಅಂತ ಬಿಟ್ಳೆ ನಮ್ಮ ಸಿಗುತ್ತೋ ಅಣ್ಣ ಕಟ್ಬಿಡ್ತಾಳ. ಹೌದು ಕನಕಯ್ಯ, ನೀನೇನೋ ಮದ್ವೆ ಆಗಿ ಹೋಗ್ಬಿಡ್ತಿ. ಇನ್ನೊಂದ್ ತಿಂಗಳ ಒಂದ್ 15 ದಿನ ಮದ್ವೆ ಆಗಿ ಹೋಗ್ಬಿಡ್ತಿ. ಆದ್ರೆ ನಾನೇ ಮನ್ಯಾಗ ಇರೋ, ನಾನು ಅವಂಗ್ ಹೇಳ್ಬೇಕು, ಬೇಗ ಬೇಗ ಮದ್ವೆ ಮಾಡಿ ಕಳ್ಸ್ಬಿಡವ ನನ್ನ ಅಂತೇಳಿ. ಯವ್ವ ನೆನೆ ಎಲ್ಲ ಹೊಡ್ದಿ ಜನಗಳ ಹತ್ರ ಮಾತಾಡೋದ್ ನೋಡಿದ್ರ ಭಯ ಐತೆ ಕವ ಮನ್ಯಾಗ. ಅಲ್ಲ ಕಣ್ರಮಿ ಮಕ್ಳ, ಇಬ್ರು ಏನೋ ಮಾತಾಡ್ಕೊ ಕೂತಿರಲ್ಲ. ನಿಮ್ಮ ಅಣ್ಣ ಬಂದೆ, ನಿಮ್ ದೊಡ್ಡಣ್ಣ ಬಂದೇನ್ ರಮಿ? ರಂಗ ಎಲ್ಲೋದ್ನ ಈ ರಂಗನ್ ಮಗ 3 ದಿನ 4 ದಿನ ಆಯ್ತು ಹೊಟ್ಟೆ ಹಾಕು ಬರ್ನಿಲ್ಲ, ಗಾಡಿ ತಕೋ ಹೋಗವನ. ಪಿಕೇಳಿಗೆ ಹೋಗ್ಬತ್ತೀನಿ ಅನ್ನ ಬರ್ನೇ ಇಲ್ವಲ್ಲ, ಎಲ್ಲೋದ್ನವ ಇವನು? ಇವನ್ ಮನ್ ಇವಾಗ ಇವನ್ ಯಾಕೆ ಕೊಟ್ಟೋಗ, ಎಲ್ಲೋದ್ನೋ ದರಿದ್ರದವನು.
ಯವ್ವ ಯವ್ವ, ಅಯ್ಯೋ ನನ್ ಮೈ ಕೈ ಎಲ್ಲ ನೋಯ್ತದಕ್ಕವ. ನಿಂತಾಗ ನಿಂತಿ 3 ದಿನದಿಂದ ಮಕ್ಕಂಡಿಲ್ಲ ಕಣಬ್ಬೇ.
ಅಯ್ಯೋ ಇದೇ ಕಣಯ್ಯ, ಏನಾಯ್ತು ನಿಂಗ? ಹಿಂಗ ಯವ್ವ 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 ಅನ್ಕೊ ಬಂದಿದಿ, ಏನಾಯ್ತಣ್ಣಯ್ಯ ನಿಂಗ? ಎಳಣಯ್ಯ ಏನೋ ಆಗಿರ್ಬೇಕು ತಾನೇ ನಿಂಗ, ಯಾಕಣಯ್ಯ ಏನಾಯ್ತಣ್ಣಯ್ಯ?
ಏನ್ ಹೇಳವ, ಪಿಕೇಳಿಗ್ ಹೋಗ್ಬೇಕಾರ ಅಲ್ಲಿಗೆ ಒಂದ್ ಹೆಣ್ಣು ಮಗಿಗ ಗಾಡಿ ಗುದ್ಬಿಟ್ಟಿದ್ದೆ ಕಣ ಸಿಂಟೆಕ್ಸ್. ಆ ಸಿಂಟೆಕ್ಸ್ ನನ್ನ ಕರ್ಕೊಂಡ್ ಹೋಗಿ ಕಟ್ಟಾಕಿ 3 ದಿನ ಆದ್ರೂ ನಂಗ್ ನೀರ್ ಕೊಟ್ಟಿಲ್ಲವ, 3 ದಿನ ಆದ್ರೂ ನಂಗೆ ಇಟ್ ಕೊಟ್ಟಿಲ್ಲೋ. ನನ್ ಮೈ ಕೈಯೆಲ್ಲ ನೋವು ಬಂದ್ಬಿಡ್ತು. ಇಟ್ ಕೊಟ್ಟಾಳ, ಇಟ್ಟು ಬಟ್ಟೆ ಕೊಟ್ಟಾಳ, ಕೊಟ್ಟಿಲ್ಲ ಅಂತಲ್ಲ. ಒಯ್ಯನಿಟ್ಟು ಒಂದ ಮಾಡಕ್ ಹೋದ್ರ ಒಯ್ಯನ್ನ ಕರ್ಕೋಬೇಕು. ಹಗ್ಗ ಕೈಯಾಗ ಕಟ್ಬಿಟ್ರು ನನ್ಗೆ ವಾನ್ವಾಸ ಕೊಟ್ಬಿಟ್ಲು ಕಂತಾಯಿ.
ಅಯ್ಯೋ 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 ಅಯ್ಯೋ, ನೀ ನನ್ ಮಗ ಎಲ್ಲೋದ್ನಪ್ಪ 3 ದಿನ ಅಟ್ಟಿ ಬರ್ಲಿಲ್ಲ ಅಂದ್ರೆ ಇಂತ ಕತೆ ಮಾಡ್ಕೊಂಡ್ ಬಂದಿಯಲ್ಲ. ಯಾವ ಊರಾಗಜ ಯಾವ ಒಳಜ ನಿನ್ನ ಕಟ್ಟಕ್ಕಿದ್ದಳು ನಡಿಯಜ, ಇವತ್ತು ಒಂದರಾಗ ಎರಡರಾಗ ಒಂದ್ ತೀರ್ಮಾನ ಮಾಡುವಂತ ನಿನ್ನೊಂದ್ ಕಟ್ಟಕ್ಕವಳೇನ ಯಾವ ಕಟ್ಟಕ್ಕವಳೆ?
ಏನ್ರಿ ಬಾಬಾಜಿ, ಏನ್ ಮಾಡ್ಬೇಕು ಅಡ್ಗೆಗ? ಏನ್ ಮಾಡ್ಬೇಕು ಹೇಳ್ರಿ. ಅತ್ತಿಯವರ ತಿರ್ಗ್ರಿ ಈ ಕಡೆಕ, ಏನ್ ಮಾಡ್ಬೇಕು ಅಡ್ಗೆ?
ಯವ್ವ ಈಕೇನವ, ನಾನ್ ಇವಳು ನೋಡಕ್ ಹೋಗಿದಾಗ ಯಾವ ಬಟ್ಟೆ ಹಾಕೊಂಡಿದ್ದು ಅಂತ ಬಟ್ಟೆಗಳು ಹಾಕತ್ತವಳ. ಈ ಮನ್ಯಾಗ ಸೀರೆ ತಾನೇ ಉಟ್ಕೊಂತಂದಿದ್ ನೀನು, ಇವಳೆ ನಿಂಗ ಹಾಕೊಂಡವಳೆ ಬಟ್ಟಿಯ. ಯವ್ವ ಇವಳು ಯಾಕೋ ಅತಿ ಐದೈತೆ ಕಣವ, ನಾಲ್ಕು ಹಿಡ್ಕೊಂಡ್ ಬಡಿ ಹೇಳ್ತೀನಿ. ಓಹೋ ಏನು ಹಿಂಗ ಇಂಥ ಬಟ್ಟೆಗಳು ಹಾಕಬಿಟ್ಟವಳು ಇವತ್ತು. ಅಲ್ಲ ಕಣಯ್ಯವ್ವ, ಅವಳಗ ಅದ್ರಸು ಅಂತಂದ್ರ ನೀನು ನನ್ಗೆ ಎದುರ್ಕದ, ಅವಳಿಗೆ ಎದುರ್ಕಂದು ನನ್ನಿಂದ ಬಂದು ಹೊಸ್ಕೊತಿಲ್ಲವ. ನೀ ಏನಾರು ಹುಚ್ಕಿಚ್ಚ ಹಿಡ್ದೈತೇನ ಅವಳಗ ಗತ್ತು ಮುತ್ತಾಗ ಅದ್ರಸ್ಬೇಕವ್ವ. ನೀನ್ ಅತ್ತೆ ಅದಿ, ನೀನ್ ಅತ್ತೆ ಅದಿ. ಹ್ಞೂ, ನಿಮ್ಮತ್ತೆಗ್ ನೀನ್ ಹೆಂಗ್ ಎದ್ರುಕತ್ತಿದ್ದ ಹಂಗ ಎದುರಿಸ್ಬೇಕು ಕಣ ಬೇ, ನಿಂಗ್ ಗೊತ್ತಾಗಕ್ಕಿಲ್ಲ ಏನ? ನಿಮ್ ಅತ್ತೆಗ್ ನೀನ್ ಹೆಂಗ್ ಎದುರ್ಕತ್ತಿದ್ದೆ ಹೇಳು.
ಏನ ಏನ ನಿಮ್ಮ ಅವನ್ ಬರೋ ಗಂಟು ಜೋರ್ ಐತೈತಿ. ಏನು ಏನು ದೂಸರ ಮಾತಾಡೋದು? ಇಂಥವೆಲ್ಲ ನನ್ನ ಹತ್ರ ಇಟ್ಕೊಳಕ್ ಹೋಗ್ಬೇಡ, ತಿಳ್ಕೊಂಬಿಡು. ಓ ನೀನಲ್ಲಿ ನಿನ್ ತಮ್ಮ ಅಲ್ಲಿ ಕೆಮ್ಮ ಕೂಡ್ದು ನೀನ್ ನೋಡಕ್ ಬಂದಿದ್ದೆ, ನಿನ್ ತಮ್ಮ ಮದ್ವೆ ಆಗೋನೆ. ಅದ್ರಾಗ ಏನೈತಿ? ಎದಕ್ ಹಂಗಾಡ್ತೀನಿ ಅನ್ಕಂಡ್ರ? ಏನಾರು ನಿಮ್ಮ ಮನೆಯಿಂದ ಏನಾರು ದೋಚ್ಕೊಂಡೋಗಿ ನಮ್ಮ ಅಪ್ಪನ ಮನೆಗೆ ಕೊಟ್ಟಿನ? ಏನಾರು ಮಾಡಿನ ಬೊಗಳು?
ಏಯ್ ಏನೆಣ್ಣೆ, ನನ್ನ ಹತ್ರ ದರ್ಪ ದರ್ಪ ದಾಂಬಿರ್ಯ ಏನು ನನ್ನ ಹತ್ರ ದರ್ಪ ತೋರ್ಸೋದು ನೀನು? ಏನು ಏನಂತ ಕೇಳ್ತಿರೋದು? ನನ್ನ ಹತ್ರ ಇಟ್ಕೊಬೇಡ. ಈ ರಂಗ ರಂಗ ಎದ್ರಕ್ಕಿಲ್ಲ ಯಾರಿಗೂ, ತಿಳ್ಕೊಂಬಿಡು. ಓಹೋ.
ಹಂಗ ಒಂಚೂರು ಕತ್ತು ಕೆಳಕ್ ಬಿಡು, ಕೈಯಾಗ ಏನ್ ಹಿಡ್ಕೊಂಡಿರಿ ಹಂಗ ಒಂಚೂರು ನೋಡು. ನೀನ್ ಯಾರು ಬೇದ್ರಕಿಲ್ಲ ಅಲ್ಲಪ್ಪ, ನಿಮ್ಮ ಅತ್ತಿಯವ್ರು ಯಾರು ಬೇದ್ರಕಿಲ್ಲ. ನಾನೇನು ನಿಮ್ಮ ಮನೆ ಕೆಲಸದೊಳ ಅನ್ಕೊಂಡಿರಿ? ತಿರ್ಗು ಈ ಕಡೆ ಒಂಚೂರು, ಒಂದ ಒಂದ್ ಕಿತ್ತ ತಿರ್ಗಪ್ಪ, ಕೈ ನೋಡಪ್ಪ.
ಯವ್ವ ಯವ್ವ ಯವ್ವ, ಇವಳೇ ನಮ್ಮ ಚೂರಿ ಇಟ್ಕೊಂಡವಳೆ ಈಟು ಚೂರಿಯಾ. ನನ್ ಮಗಂಗೆ ಏನಾರು ಚುಚ್ಚು ಬಿಟ್ಟವಳೆ ಅಂದ್ರ ನನ್ ಮಗ ಒಂದಕ್ಕಿತ ಹೋಗ್ಬಿಡ್ತಾನ. ನನ್ ದೊಡ್ಡ ಮಗನ ನನ್ನ ಕೈಯಾರ ಕಳ್ಕೊಬೇಕೇನ? ಲೋ ಬಾರಲ್ಲ ರಂಗ ಬಾರಲ್ಲ ಇಂದುಕ, ಅವಳು ಚೂರಿಗೆಲ್ಲ ಇಟ್ಕೊಂಡಿದ್ದು ಏಟು ಚೂರಿ ಇಟ್ಕೊಂಡವಳೆ ನೋಡಲ್ಲ, ಚುಚ್ ಕಿಚ್ಚು ಬಿಟ್ಟವಳೆ ಬಾರಲ್ಲ. ಯಾಕ್ ಬೇಕು ನಮ್ಗ? ಬಾರೋ ರಂಗ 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 ಬಾರೋ. ಯವ್ವ ನಾನೇ ಮುಂದೆ ಕಳ್ಸನಲ್ಲಪ್ಪ, ನಾನ್ ಹಿಂದಕ್ಕೆ ಬಂದೆ ಅಂದ್ಬಿಟ್ಟು ಇವನು ಜಗಳಾಡಕ ಮುಂದಕ್ಕೆ ಹೋದ. ಇವಾಗ ನೋಡಿದ್ರ ಅವಳು ಕೈಯಾಗ ಕತ್ತಿ ಏಟುದ್ದದ ಕತ್ತಿ.
ಮಾತಾಡ್ರಿ ಬಾವಾಜಿ ಅವ್ರೆ. ಬಾವಾ ಬಾವಾ ಬಂದನೋ ಬಂದನೋ ಬಾವ ಬಂದನೋ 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 ಮಾವ ಬಂದನೋ ಟೂಡುಡುಡುಟುಟ್ಟು ಟುಡುಡುಟುಟ್ಟು ಟುಡುಡುಡುಟುಟ್ಟು ಟುಡುಡುಟುಟ್ಟು ಬಂದನೋ ಬಂದನೋ ಬಾವ ಬಂದನೋ ತಮ್ಮನ್ ಹೆಂಡತಿ ಆದ್ರೆ ಸಕ್ಕ ಬಂದನೋ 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 ಬಾವ ಬಂದನೋ. ಅದ್ರಿಸು ಬಾವಾ, ಎದಕ್ಕ ಎದಕ್ ಕುಂತ್ಬಿಟ್ಟಿ ಬಾವಾ? ನೀನ್ ಹೆಂಗ ಏನು ಏನ್ ಅನ್ಕೋಬಿಟ್ಟಿಯ ನನ್ನ ಅಂತ ಕೇಳ್ದಲ್ಲ ಬಾವಾ. ಅದ್ರಿಸು ಬಾವಾ, ನಂಗ ಬೊಯ್ಯಿ ಬಾವಾ, ನನ್ ಜೊತೆ ಜಗಳ ಮಾಡು ಬಾವಾ, ಮಾಡು ಬಾವಾ, ಮಾಡು ಬಾವಾ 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 ಬಾವಾ. ಏನಯ್ಯ ಗೋವಿಂದ, ನಿಮ್ಮ ಅಣ್ಣ ಬಂದಾನ, ಕಾಪಿ ತಕಂಬ ತಕಂಬ ಪಟ್ನ ತಕ ಬರ್ತಾ ಇರ್ಬೇಕು. ನೀವತ್ತೆ ನನ್ನ ಎಷ್ಟು ಹೊಟ್ಟೆ ಉರ್ಸ್ಕೊಂಡ್ರಿ ಅವ್ವ ಅಕ್ಕ ತಂಗಿರು ಎಲ್ಲರೂ ಬರ್ರಿ ತಕಬಾ ಕಾಪಿ ಅಂತ ಹೇಳಿದ್ದು. ಏಟು ತಡಗ ಮನೆ ನಿಂತತಿ, ನಾನು ಆಗ್ಲೇ ಹೇಳ್ ಬಂದಿಲ್ಲ, ಯಾರೋ ಬಂದವರು ಹೊರಕ ಕಾಪಿ ತಕಬಾ ಅಂತ ಹೇಳಿ ತಕಂಬ.
ಯಪ್ಪ ನನ್ ಮಗ ಎಣ್ಣೆ ಹೋಗಿ ಕಾಪಿ ಕಾಯಿಸ್ತಿದ್ದಾನೆ, ಅದು ಅಡ್ಗೆ ಮನೆಯಾಗ. ಯವ್ವ ಇವಳು ಹೆಂಗ್ ತಂದ್ಬಿಟ್ಲವ್ವ ನನ್ ಮಗನ್ನ, ಹುಲಿ ಹೆಂಗಿದ್ದ ಇಲಿ ಮಾಡ್ಬಿಟ್ಟವಳಲ್ಲವ್ವ. ಯವ್ವ ನಾನ್ ಇವಳು ಅದ್ಬಸ್ತಲ್ಲಿ ಇಟ್ಕೋಬೇಕು ಅಂತ ನಾ ಅನ್ಕಂದ್ರ ಈಕೆ ನನ್ಗಿಂತ ಹೆಚ್ಚು ನಾನ್ ನಮ್ಮತ್ತೆ ಅದ್ರಸ್ತಿದಿ, ನಮ್ಮತ್ತೆಗಿಂತ ನಾನ್ ಅದ್ರಸೋದ್ಕಿಂತ ನನ್ನನ್ನ ಹೆಚ್ಚು ಅದ್ರಸಕತ್ತಾಳಲ್ಲ ಇವಳು. ನಾನ್ ಹಂಗ ಹಿಂಗ ನಮ್ಮ ಅತ್ತೆ ನಿದ್ರಸ್ಕೊಂಡ್ ಹುಟ್ಟಿಸ್ಕೊಂಡ್ ತಿಂತಿದ್ದೆ, ಈಗಿನೂ ಹಂಗೆ ಕಲ್ತ್ಬಿಟ್ಟವಳಲ್ಲವ್ವ. ಈ ಮನ್ಯಾಗ ಸೊಸೆ ಬಂದವರೆಲ್ಲ ಹಿಂಗೆ ಏನ ಏನ್ ನಮ್ಮವ್ವ ಹೆಂಗ್ ಇಟ್ಕೊಂಡವಳ, ನನ್ ಮಗನ ಹೆಂಗ್ ಕಾಪಿ ಕುಡಿಸ್ತಾವಳ, ಬಾರಿ ಅದಳಪ್ಪ ಈಕಿ. ನಾನು ಏನೋ ಅನ್ಕೊಬಿಟ್ಟಿದ್ದೆ ಗಿರ್ಜಿಯ.
ಲೋ ಲೋ ಏನಜ ಇದು ಲೋ ಗೋವಿಂದ, ಏನ್ಲ ನಿನ್ ಕತೆ ಇದು? ನೀನು ಕಾಪಿ ಲೋಟ ಹಿಡ್ಕೊಂಡ್ ಬಂದಿರೋದು? ಯವ್ವ ಇವಳು ಏನೆಲ್ಲ ಹಿಂಗಾಡ್ಬಿಟ್ಟವಳ. ಆ ಇವಳು ಚೂರಿಗೆ ಎದ್ರಕಂದು ನೀನು ಕಾಪಿ ಲೋಟ ಹಿಡ್ಕೊಂಡ್ ಬಂದಿದ್ಯಲ್ಲ, ಬ್ಯಾಡಕಲ ಬ್ಯಾಡ, ಆಡ್ಕ ನಕ್ಬಿಡ್ತಾರಕಲ ಮಂದಿ.
ಈಗ ಹೇಳ್ರಿ ಬಾಬರ, ಏನ ಎದುರಿಸ್ಕೊಂಡು ಬದುಕತ್ತಾಳ ಏನಂದಿದ್ದು ನೀವು? ಇನ್ನೊಂಕಿತ ಜೋರಾಗಿ ಹೇಳ್ರಿ ಬಾಬರ, ಬಾಬರ ಹೇಳ್ರಿ ಬಾಬರ, FM ಹೇಳ್ದಂಗೆ ಹೇಳ್ರಿ ಬಾಬರ, ಹೇಳ್ರಿ ಬಾಬರ, ಇನ್ನೊಂದ್ ಚೂರ್ ಜೋರ್ ಜೋರು ಜೋರಾಗಿ ಹೇಳ್ರಿ. ಏಟ್ ಬಂದಿದ್ದೀರಿ? 2 4 5 ಮಂದಿ ಇದ್ದೀರಿ. 5 ಮಂದಿನ ಚುಚ್ಚಿನಿ ಅಂದ್ರ 8 ವರ್ಷ ಜೈಲಾಗೋದು. ಸಾಯವರೆಗೂ ಜೈಲ. ನಂಗೊಂದ್ ತೃಪ್ತಿ ಇರುತ್ತೆ, ನಾನ್ ಇವ್ರನ್ನೆಲ್ಲ ಕೊಂದೋಗಿನಿ ಅಂತೇಳಿ. ನನ್ಗ ಅಂತದ ಕಾನೂನ ಕೈ ತಗೊಳಕ್ ಕೊಡ್ತೀರಾ ಇಲ್ವಾ? ತೆಪ್ಪಗ ನಾನು ಹೇಳ್ದಂಗ್ ಬಿತ್ಕಂತೀರಾ? 2 ದಿನ ನಾನ್ ಬಿತ್ಕೊಂಡೆ ತಾನೆ, 2 ತಿಂಗಳು ನನ್ನ ಎಷ್ಟ್ ಅಯ್ಯನ್ಸಿರಿ. ಹಾ ಬಿಡಿಯೋದೇನು, ನೀನ್ ಬಿಡಿಯೋದೇನು, ನಿಮ್ಮ ಅವ್ನ ಕೈಯಲ್ಲಿ ಬಡ್ಸೋದೇನು, ಅವಳ ಹಂಗಕವ ಹಿಂಗಕವ ಅನ್ನೋದೇನು, ಹಾ ನಿನ್ ತಮ್ಮನ್ ಕೈಯ ಬಡ್ಸೋದೇನ್ ನೀನು ಬಂದ್ ಬಂದ್ ಬಂದು ಹಾ ನನ್ನನ್ ಮದುವೆ ಆಗ್ಬೇಕಿತ್ತು ಅವಳು, ಅವಳು ನಾ ಬಿಟ್ಲು, ಅವನ ನಾ ಬಿಟ್ಲು, ಬಂದು ಹೆಣ್ಣೋಡಕ್ ಬಂದವನು ಬಂದ್ ಕೇಳ್ಬೇಕು, ಹ್ಞೂ ನಿನ್ ಮನ್ಸಾಗಿದ್ದ ಪ್ರೀತಿಯ ಅದನ್ ಬಿಟ್ಟು ಅವ್ನು ಬಂದ್ ಕೇಳೋದ್ ನಾ ಮಾಡ್ಕಣ್ಣ. ಹಾ ನಮ್ಮವ್ವ ನಮ್ಮಪ್ಪ ಎಲ್ಲ ಬೆಂಗಳೂರಾಗ ಅದಾರ ಬಿಡುವತ್ತಾಗ ಇಷ್ಟಪಟ್ಬಿಟ್ಟಿನಿ, ಲವ್ ಮಾಡಿ ಅಂದ್ಬಿಟ್ಟು ಓಡ್ ಬಂದ್ರ ಇವನ್ ಜೊತೆ. ಈ ನನ್ ಮಗ ನೋಡಿದ್ರೆ ನನ್ಗೆ ಹಿಂಗ್ ಗೊಳೈಕೊಳ್ಳೋದು, ನೀನ್ ನೋಡಿದ್ರೆ ಹಿಂಗ್ ಗೊಳೈಕೊಳ್ಳೋದು. ನನ್ನ ಎತ್ಲು ಮಾಡಿ, ನನ್ನ ಎತ್ಲು ಮಾಡಿ, ನಿಮ್ಮ ಮನೆ ಹಾಳು ಅನ್ಕೊಂಡಿರಿ, ಹಾಳು ಅನ್ಕೊಂಡಿರಿ ಎಲ್ಲ.
ಯವ್ವ ಇವಳೇನವ ಪರ್ಮನೆಂಟ್ ಜೈಲ್ ಕಳ್ಸತ್ರ ಆದಳ, ಒಂದಕ್ಕಿತ ಅಂತಳ ಹಿಂಗ. ಜೇಟ್ ಮಂದಿ ಇದ್ರಿ, 5 ಮಂದಿ ಇದ್ರಿ, ಕೊಂದ ಬಿಡ್ತೀನಿ ಅಂತೇಳಿ ಬೇಕಾದ್ರೆ ಕೊಂದ್ರು ಕೊಂದ್ ಬಿಡ್ತಾಳಪ್ಪ. ನಮ್ಮ ಅಣ್ಣಂಗ ಆಟ್ ಮಟ್ಟಕ್ ಚೂರಿ ಇಟ್ಟೋಳ ಅಂದ್ರೆ ನಮ್ಮ ಅಣ್ಣನ ಎದ್ದೆ ಕಡ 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 ನಡ್ಕತ್ತಾನಂದ್ರ ನಮ್ಮನ್ ಬಿಟ್ಟಾಳೆ. ಬುಡಕಿಲ್ಲ ಬುಡಕಿಲ್ಲ ಅಕ್ಕಿ. ಬಾಳ ಹುಷಾರಾಗಿರ್ಬೇಕು ಈಕಿಂದ, ಇನ್ ಮಗ ಹುಷಾರಾಗಿರ್ತೀನಪ್ಪ, ಬೇಡ ಇವಳು ಸವಸ. ಯವ್ವ ಮೈ ಕೈ ಎಲ್ಲ ನಡುಕ್ತಾವ, ಕಾಪಿ ಕೊಟ್ಟು ನಾನು ನೋಡೈತೀನಿ, ಇನ್ ಮ್ಯಾಗ ಜೀವನದಾಗ ಕುಡ್ತಾ ಅನ್ನೋದೇ ಕುಡಿಕಿಲ್ಲ. ಹಾಟ್ ಮಟ್ಟಕ್ ಮಾಡ್ಬಿಟ್ಟೋಳ. ಏ ಏ ಅದು ಕತ್ತತ್ರ ಮುಂದೆ ಮುಂದೆ ಬರ್ತದ, ಚ ಚ ಚ ಚೂರಿ ಚುಚ್ಚು ಬಿಟ್ರೆ ನಾನು ಒಂದಕ್ಕೆ ಅಂತ ಹೋಗ್ಬಿಡ್ತೀನಿ. ಚುಚ್ಚಬಾರ್ದು ಚುಚ್ಚಬಾರ್ದು. ನಾನು ನಿಮ್ ಬಾವ, ನಿಮ್ ಬಾವ, ಹ್ಞೂ ನಿಮ್ ಬಾವ, ಹ್ಞೂ ನಿನ್ ಗಂಡವ್ರ ಅಣ್ಣ ಅಣ್ಣ, ಹ್ಞೂ ನಂಗ್ ಮರ್ಯಾದೆ ಕೊಡ್ಬೇಕು, ನಂಗ್ ಮರ್ಯಾದೆ ಕೊಡ್ಬೇಕು. ಹ್ಞೂ ನಾನು ನಿಂಗ್ ಮರ್ಯಾದೆ ಕೊಡ್ತೀನಿ. ಇನ್ಮ್ಯಾಕಿನ್ನ ಈಗಿರೋ ದಟ್ಟಿ ನಾನ್ ಬರಲ್ಲ, ಆಗಿರೋ ದಟ್ಟಿ ನೀ ಬರ್ಬೇಡ. ಹ್ಞೂ ನಿನ್ಗ ನಾನ್ ಅನ್ನಕ್ಕಿಲ್ಲ, ನಂಗ ನೀನ್ ಅನ್ಬೇಡ, ಅಷ್ಟೇ ಅಷ್ಟೇ, ಸರಿಯಾ?
ಏನ್ರೇ ಸುಪ್ನದ್ಗಿತ್ತೀರಾ? ನಿಮ್ಮಿಬ್ರು ಹೇಳ್ಬೇಕೇನ? ಇತ್ತಾಗ ಎಮ್ಮೆ ಕಟ್ಟಕದ ಹೋಗ್ರಿ. ಹಾ, ಎಂಡೆ ತಕೋರಿ, ಇಬ್ರು ಒಂದೊಂದ್ ಮಕ್ಳು ಎತ್ಕೊಂಡ್ ಎತ್ತಕ್ಬೇಕು, ನಡೀರಿ ಅಂತ ಹೇಳಿದ್ದು, ನಡೀರ್ರೆ ಅಂತ ಬಗಳಿದ್ದು, ಎದ್ದೇಳ್ತೀರಾ ಇಲ್ವಾ?
ಅಯ್ಯೋ ಅದಕ್ಕೆ ಮಾ, ನೀ ಕೈಯಾಗ ತೋರ್ಸಿದ್ನ ಕಾಲಾಗ ಮಾಡ್ತೀನಿ ಕಣದ್ಕೆ. ನೀ ಕಾಲಾಗ ತೋರ್ಸಿದ್ನ ಕೈಯಾಗ ಮಾಡ್ತೀನಿ ಅದಕ್ಕೆ. ಏನ್ ಮಾಡ್ಬೇಕು? ಏನ್ ಅಂದಿದ್ ನೀವೀಗ? ಎಂಡೆ ತಪ್ಪ ತಾನೆ, ಹಿಂಗೋಗಿ ಹಿಂಗೆ ತಕೊಂಡ್ಬಿಡ್ತೀವಿ ನೋಡ್ರಿ. ಈ ಎಂಡೆ ತಾನೆ ಎತ್ತಾಕ್ತೀನಿ.
ಹಾ, ಹಂಗ ಆಕ್ಳಕ್ ನೀರ್ ಕುಡಿಸ್ಬೇಕು ಇಬ್ರು. ಆಕ್ಳಕ್ ನೀರ್ ಕುಡ್ಸಿ ಎಂಡೆ ತಕ್ಕಿ ಹಾಲ್ ಕರಿಯಕ್ಕೆ ಏರ್ಪಾಟ್ ಮಾಡಿ ಬರ್ಬೇಕು. ನಿಮ್ಮ ಅವ್ವ ಬಂದ್ ಹಾಲ್ ಕರಿತಾಳ, ತಿಳ್ಕೊಳ್ರಿ, ಸರಿ ಏನ? ನಿಮ್ಮ ಅವ್ವ ಬಂದ್ ಹಾಲ್ ಕರಿತಾಳ, ಎಂಡೆ ಎತ್ತಾಕಿ ಹಿಂಡಿ ಬೂಸ ಕುಡ್ಸಿ ಬರ್ಬೇಕು. ಏನಾಳು?
ಈ ಎಂಡಿ ಬುಸನ ಹಂಗಂದ್ರೆ ಏನತ್ತೆ? ಅರ್ಥ ಆಯ್ತಿಲ್ಲ, ಏನಂಗಂದ್ರ?
ನೀವು ನುಂಗ್ತಿರಲ್ಲ ಅದ್ ಗೊತ್ತೇ? ಉಪ್ಪಿಟ್ಟು ಮಾಡ್ಕೊಡು, ಕರ್ದಂಟ್ ಮಾಡ್ಕೊಡು, ನಂಗ್ ಕರ್ಜಿಕಾಯಿ ಮಾಡ್ಕೊಡು, ನಂಗ್ ಪೂರಿ ಮಾಡ್ಕೊಡು, ಅಂತ ಮಾಡ್ಕೊಡು, ಇಂತ ಮಾಡ್ಕೊಡು ಅಂದ್ಬಿಟ್ಟು ಜಗ್ಗಿ ಜಗ್ಗಿ ತಿಂತೀರಿ ಅಕ್ಕ ತಂಗಿ ಇಬ್ರು ಸೇರ್ಕೊಂಡು. ಹಾ, ಅದ್ ಬಿಟ್ಟು ಹಿಂಡಿ ಬೂಸ ಅಂದ್ರೆ ಏನು ಗೊತ್ತಿಲ್ಲ, ಚಕ್ಕೆ ಅಂದ್ರೆ ಗೊತ್ತಿಲ್ಲ ಅಂತೀಯಲ್ಲ, ಏಟ್ ಐತಿ ನಿನ್ಗ? ಹಾ, ಆಕಳ ಕಡೆ ಒಂದಿನ ತರ ಹೋಗಿರೇ ನಾ ಹೋರಿ ಇವತ್ತು, ಹೋರಿ ಅಕ್ಕ ತಂಗಿರ್ ಇಬ್ರು ಹೋಗ್ಬೇಕು. ಅವನ್ನ ಕರ್ಕೊ ಹೋರಿ ಜೊತೆ ಅಕ್ಕ, ಹಾಲ್ ಕರಿಯಕ್ ಬರ್ತಾಳ ಹೋರಿ. ಹಾ, ನಾನು ಇವತ್ತು ಕಾಪಿ ಮಾಡ್ಬೇಕು, ಬಾವು ಬಂದವನ ಬಾವಂಗೆ ಏನ್ ಇಷ್ಟ ಅಡ್ಗೆ ಮಾಡಿ ಕೇಳಿ ಮಾಡ್ಬೇಕು ಹೋರಿ.
ಲೇ ಬಂದ್ರೆ ನಮಗ್ ಗೊತ್ತು, ನಾನ್ ಮಾಡ್ತೀನಿ ಬಾ. ಹ್ಞೂ ಆಮ್ಯಾಗ ಹಾಕ್ಬೇಕು, ಬರ್ರಿ ಬರ್ರಿ ಬರ್ರಿ, ನಾನ್ ಹೇಳ್ಕೊಡ್ತೀನಿ, ನನ್ಗೆ ಗೊತ್ತೈತಿ ಬರ್ರಿ. ಹ್ಞೂ ಹಿಂಗ್ ಹಾಕಿದ್ರೆ ಹಿಂಗ್ ಐತೆ, ಹಿಂಗ್ ಹಾಕಿದ್ರೆ ಹಿಂಗ್ ಐತೆ ಅಂತ ಗೊತ್ತು ನಂಗೆ, ಬರ್ರಿ ಬರ್ರಿ ಬರ್ರಿ.
ಏನೇನೇನು ಕಾಪಿ ಕೊಟ್ಬಿಟ್ಟು ಹೋಗಯ್ಯ. ಹಾ, ಹೊಲದ ತಕ ಏನ್ ಕೆಲಸ ಅದ ನೋಡೋಗು. ಎಷ್ಟೊತ್ತಂತ ಇಲ್ಲೇ ನಿಂತ್ಕಂತಿ, ಏನ್ ಇಲ್ಲಿ ಚಕ್ರ ಮಾಡ್ಬೇಕು ಅನ್ಕಂಡಿ? ನಡಿ ಫಸ್ಟ್ ಕೊಡು ಕಾಪಿಯ. ಹಾ, ಬಾವನ್ ಕೊಡು, ಬಾವ ಪ್ರೀತಿಯಿಂದ ಬಂದಾರ ಪಾಪ, ಸುಸ್ತಾಗಿದ್ದಂತ ಮಕ್ಕಳಲ್ಲಿ ಬಾವ ಕೊಡು.
ಅಣ್ಣಯ್ಯ ತಗೊಳ್ಳಣ್ಣಯ್ಯ ಕಾಪಿ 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 ಕುಡಿದು ಸ್ಟ್ರಾಂಗ್ ಆಗಣ್ಣಯ್ಯ, ನೀನು ಸ್ಟ್ರಾಂಗ್ ಆಗ್ಬೇಕು, ಸ್ಟ್ರಾಂಗ್.
ಎಲ್ಲಿಗೆ ಹೋಯ್ತಿದ್ರಿ ಕೊಟ್ಬಿಟ್ಟು? ಹೊಲದ ಕಡೆಗ ಹೋಗ್ಬೇಕು, ನಾನು ಬರ್ತೀನಿ ನಿನ್ಗುಟ್ಟೆ ನೀ. ಬಾವನ್ನ ಕರ್ಕೊ ಬರ್ತೀನಿ, ಬಾವನ್ನ ಬಂದ್ ಕರ್ಕೊ ಬರ್ತಾರ. ನೀವು ಹೊಲದಾಗ ಇರ್ಬೇಕು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಿರಕಿಲ್ಲ, ದೊಡ್ಡ ದೊಡ್ಡ ಜಗಳನ ನಡ್ದೈತವ. ಏನೇಳು?
ಆ ದೊಡ್ಡ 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 ಜಗಳನ ನಡ್ದೈತವ. ಹ್ಞೂ ಹೊಲದ ಕಡೆಗೆ ಹೋಯ್ತೀನಿ ನಾನ್, ಸಾರಾಯಿ ಮುಟ್ಟಕ್ಕಿಲ್ಲ ಇನ್ನು. ಹ್ಞೂ ಮುಟ್ಟಿದ್ರೆ ನೀನ್ ನನ್ನ ಬಿಡುದು. ಹ್ಞೂ ಬಿಡಕ್ಕಿಲ್ಲ, ನಾನ್ ಸಾರಾಯಿ ಮುಟ್ಟಕ್ಕಿಲ್ಲ. ನಾನು ಹೋಯ್ತೀನಿ ಹೋಯ್ತೀನಿ, ಈಗಲೇ ಹೋಯ್ತೀನಿ.
ಬಾವರ, ನನ್ಗೆ ಅಣ್ಣ ತಮ್ಮ ಯಾರು ಇಲ್ಲ. ಹ್ಞೂ, ನಂಗಿರೋದು ಒಬ್ಬಾಕಿನ ತಂಗಿ ಒಬ್ಬಾಕಿನೇ. ಅದ್ ಬಿಟ್ರೆ ನಿಮ್ನೇ ನಮ್ಮ ಅಣ್ಣ ಅನ್ಕೊಂಡಿನಿ. ಹ್ಞೂ, ನಿಮ್ಗೆ ಏನೇ ಬೇಕಾದ್ರೂ ಕೇಳಿ ಇಸ್ಕೊಳ್ರಿ ಬಾವರ. ಹ್ಞೂ, ಈ ಮನ್ಯಾಗ ದೊಡ್ಡೋರು ನೀವೇ ಅದಿರಿ. ಹ್ಞೂ, ನಿಮ್ಗೆ ಎದುರು ಮಾತಾಡಕ್ ನನ್ಗೆ ಇಷ್ಟ ಇಲ್ರಿ. ಹ್ಞೂ, ಅತ್ತೆ ಒಂಚೂರು ಹಂಗ ಕೋಪ ಮಾಡ್ತಿದ್ರು, ಇದ್ ಮಾಡ್ತಿದ್ರು, ನಿಮ್ದೇನಿಲ್ರಿ. ನಿಮ್ ಇದ್ರಾಗ ನೀವ್ ಆಡ್ತಿದ್ರಿ, ನಾವು ನಿಮ್ದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ರಿಲ್ರಿ. ಹ್ಞೂ, ನಿಮ್ಗೆ ಏನಾರು ಬೇಕಂದ್ರೆ ಕೇಳಿ ಇಸ್ಕೊಳ್ರಿ, ಸರಿ ಏನ್ರಿ?
ಯಪ್ಪ ನನ್ ಪುಣ್ಯ, ನನ್ನ ನಾದ್ನಿ ಬೇಸದಳ ನನ್ ತಮ್ಮನಿರ್ತಿ. ಹ್ಞೂ ನನಗೇನು ಒಂದಂಗ್ ಹೋಯ್ತಾಳಲ್ಲ, ಅದೇ ನನ್ ಪುಣ್ಯ. ಯಪ್ಪ ಹೆಂಗಿದ್ದಿ ರೋಡಾಗ ಗೊತ್ತು ಗಾಂಭೀರ್ಯದಾಗ ನನ್ನ ಹೆಂಡ್ರು ನನ್ನ ಈಟೊಂದು ಕೀಳ ಕಾಣ್ಬಿಟ್ಲಲ್ಲವ್ವ. ಯವ್ವ ಹೊಲಕ್ ಹೋಗಿಲ್ಲ ಅಂದ್ರೆ ಬಿಟ್ಟಾಳೆ, ಹೊಲಕ್ ಹೋಯ್ತೀನಿ, ಇನ್ನೇನ್ ಮಾಡೋದು, ನನ್ ಕರ್ತವ್ಯ ಐತಿ, ಹೋಯ್ತೀನಿ ಹೋಯ್ತೀನಿ, ನಿಧಾನಕ್ಕ ಹೋಯ್ತೀನಿ. ಓಹೋ ಏನಲ್ಲ ಏನಲ್ಲ ಲೋ ಗೋವಿಂದು ಗೋವಿಂದು, ಯಾಕಲ್ಲ ಬೇಜಾರಾಗಿದ್ದಿ? ಯಾಕಲ್ಲ ಜಗ್ಗಿಗ್ಲ ಆಯ್ತಲ್ಲ, ಏನಾಯ್ತಲ್ಲ ನಿಂಗ? ಈಟೊಂದ್ ಬೇಜಾರಾಗಿದ್ದಿಲ್ಲ, ಏನಾಯ್ತಲ್ಲ? ಏನಂತ ಹೇಳಣ ಗುರುಜಿ, ಏನಂತ ಹೇಳ? ನನ್ನ ಹೆಂಡ್ರು ಇಲಿ ಹೆಂಗಿದ್ಲು, ಹುಲಿಯಾಗಿ ಕುಣಿಯಕತ್ತಾಳ, ಪೊದ್ದಾರ್ ಕುಂದಂಗ್ ಕುಣಿತಾವಳ. ಹ್ಞೂ ಎಲ್ಲಾರ್ಗು ಚಾಕು ತೋರಿಸ್ತಾಳ, ಐದ್ ಜನ ಸಾಯಿಸ್ಬಿಡ್ತೀನಿ ಅಂತಾಳ, ನಮ್ಮ ಮಟ್ಟಿಲಿರೋರು ಎಲ್ಲಾರ್ನು ನಮ್ಮನ್ನ ಉಳ್ಸಕ್ಕಿಲ್ಲ ಅಂತಾಳ. ನಂಗ್ ಗೊತ್ತಿತ್ತು, ನಂಗ್ ಗೊತ್ತಿತ್ತು ಹಿಂಗ ನಡೀತೆ ಅಂತ ನಂಗೆ ಗೊತ್ತಿತ್ತು. ಹ್ಞೂ ಹೆಣ್ಮಗಿನ ಮಕ ನೋಡಿದಾಗ ಅನ್ಕೊಂಡಿ ನಾನು, ಅವಳು ನಿಮ್ ಮನ್ಯಾಗ ಬಂದ್ರೆ ನರ ಭಕ್ಷಕಿ ರಾಕ್ಷಸಿ ರಾಕ್ಷಸಿ, ಅದು ಹೆಣ್ಮಗ್ಳಲ್ಲ ಹೆಣ್ಮಗ್ಳಲ್ಲ, ಅದು ರಾಕ್ಷಸಿ ರಾಕ್ಷಸಿ, ನಿಮ್ಮನ್ನ ಬಗ್ಬಿಡಿಬೇಕಂತ ಬಂದಾಳ, ನಿನ್ನ ನಿಮ್ಮ ಅವ್ವನ್ನ ಎಲ್ಲಾರ್ನು. ಹ್ಞೂ ನಿಮ್ಗೆ ಉಳ್ಕಾಲಿಲ್ಲ, ಹುಡ್ಗಿಯಿಂದ ಉಳ್ಕಾಲಿಲ್ಲ ಕಪ್ಪೋ, ಉಳ್ಕಾಲಿಲ್ಲ.
ಅಲ್ರಿ ಗುರುಗಳ, ನೀವೇನ್ ಹೇಳ್ತಿರೋದು ಹಂಗಾರ ನಿಮ್ಗೆ ಮೊದ್ಲು ಗೊತ್ತಿತ್ತೆ. ಏನಾರು ಉಪಾಯ ಇದ್ರೆ ಹೇಳ್ಕೊಡ್ರಿ, ನಾನು ಹೇಳ್ರು ನಾನ್ ಹೇಳ್ದಂಗ್ ಕೇಳ್ಬೇಕು. ಹಂಗೇನಾರು ಉಪಾಯ ಇದ್ರೆ ಹೇಳ್ಕೊಡ್ರಿ. ನಾನು ಅದನ್ನ ಮಾಡಕ್ ರೆಡಿ ಅದೀನಿ, ಏನಾರು ಹೇಳ್ಕೊಡ್ರಿ ಗುರುಗಳೇ, ಹೇಳ್ಕೊಡ್ರಿ. ನೋಡಿಲಿ ನನ್ ಕೈಯಾಗ ಓಂ ಬಾ ಬೂಂ ಬುಸ್ ಸ್ವಾಹ. ನೋಡಿಲಿ ನಿಂಬೆಹಣ್ಣು ಬಂತು. ಈ ನಿಂಬೆಹಣ್ಣ ತಕೋಗಿ, ನಿಮ್ ಮನ್ಯಾಗ ಖಜಾನೆ ಖಜಾನೆ ಐತಲ್ಲ, ಆ ಖಜಾನೆಯಾಗ ಇಡು. ಅವಾಗ ನೋಡು ಹೆಂಗ್ ಬರುತ್ತೆ ಗೊತ್ತೇನಾ, ಅವಳು ಹೆಂಗ್ ಎದುರ್ಕಂದ್ ಇದಾಯ್ತಲ್ಲ ಗೊತ್ತೇನಾ. ನಿಮ್ ಮನೆ ಖಜಾನೆಯಾಗೆ ಇಡ್ಬೇಕು, ಇಡ್ತಿತ್ತಾನೆ? ಅಲ್ರಿ ಗುರುಗಳ, ಈಗ ಅವಳು ಹಂಗ್ ಮಾಡಿದ್ರ ಖಜಾನೆಗೆ ಯಾಕೆ ಇಡ್ಬೇಕು? ತಗೊಂಡೋಗಿ ಇದ್ರಾಗ ತಾನೇ ಇಡುದು, ಮನ್ಯಾಗ ಖಜಾನೆಗೆ ಇಡ್ರಿ ಅಂತ ಹೇಳ್ತೀರಿ, ಖಜಾನೆಗೆ ಇಟ್ರೆ ಸರಿ ಹೋಗ್ಬಿಟ್ಟದೆ. ನೀವೇನ್ ಹೇಳ್ತಿದ್ರಿ? ನಾನು ಹೇಳೋ ಮಾತು ಕೇಳು, ಖಜಾನೆ ತಗೋಗಿಡು. ಖಜಾನೆ ತಗೋಗಿಟ್ಟಿ ಅಂದ್ರೆ ಹೋಗ್ಬಿಡುತ್ತದು. ನಾನು ಹೇಳ್ದಂಗ್ ಕೇಳು, ತಕ ತಕ ಖಜಾನೆಗ್ ತಗೋಗಿಡು ಆಯ್ತಾ? ಈ ನಿಂಬೆಣ್ಣ ತಗೋಗಿ ಖಜಾನೆಗೆ ಇಟ್ರ ನನ್ನ ಹೆಂಡ್ರು ನಾನು ಹೇಳ್ದಂಗ್ ಕೇಳ್ತಾಳಲ್ಲ ಗುರುಗಳೇ, ಗುರುಗಳೇ. ನೀ ಹೇಳ್ದಂಗ್ ಕೇಳುದ, ನಿನ್ ತಾಳಕ್ ತಕ್ಕಂಗ್ ಕುಣಿತಾಳ ನಿನ್ ಹೆಂಡ್ರು. ಕೊಡು ಕೊಡು, ತಕ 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 ತಕ, ನಾವ್ ಓಡ್ಬೇಕು. ಯಾರು ನೋಡ್ಬಿಟ್ಬಿಟ್ಟಾರ ಆಮೇಲೆ, ಇವ್ನೇನ್ ಗುರುಗಳು ಹಿಂಗ್ ನಿಂತ್ಕೊಂಡ್ ಮಾತಾಡ್ತಿದ್ರು ಅಂತ. ತಕ ತಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.